ಮತ್ತು ಇವನು ರಜನೀಶ್ ಅಂದು ಮುತ್ತಪ್ಪ ರಾಯ್ ಅವ್ರಿಗೆ ರಿಲೇಟಿವ್, ಅವನು long close friend, relative. Santosh theatre, ಇವಾಗಲಿರೋ ಸಂತೋಷ್ theatre ಬಾಮೈದ ಅವನು. ಅವರು ಹಾಕ್ಕೊಂಡು ಅವನೇ ಹೀರೋ, ಇನ್ನೊಂದು ಪ್ಯಾರಲಲ್ ಆಗಿ ನಾನು ಒಂದು ಹೀರೋ. ಪಿಕ್ಚರ್ ಶುರುವಾಯಿತು. ಸೊ ಆವಾಗಲೂ ಬಿಷಪ್ ಕಾಟನ್ ಸ್ಕೂಲಲ್ಲಿ ರುಚಿತಾ ಪ್ರಸಾದ್ ಅಂದು ಒಬ್ಳಿದ್ಲು. ಅವಳು ಆವಾಗಲೂ ಮಿಸ್ ಬ್ಯಾಂಗ್ಳೂರಾಗಿ ಸೆಲೆಕ್ಟ್ ಆಗಿದ್ಲು. ನಾನು ಅವಳು ನೋಡಿಬಿಟ್ಟು ರೋಡಲ್ಲಿ ಚೆನ್ನಾಗಿದ್ದಾಳೆ ಅಂದು ಆವಾಗಲೂ ಹಿಂದೂಸ್ತಾನ್ ಥಾಮ್ಸನ್ I T ಸಿಗೆ ನಾನು ವೆಂಡಾರಾಗಿದ್ದೆ. ಅಲ್ಲಿ ಹೋಗೋವಾಗ ಅಲ್ಲಿ ನಿಂತಿದ್ಲು. ಅವಳು ಹೋಗಿ ನಾನು madam I want to talk to you ಅಂತ ಹೇಳಿದೆ. ಅವಳು ಡೀಸೆಂಟಾಗಿ ಮಾತಾಡಿದ್ಲು. ಅವಳು I I you want to act as a heroine in my film, I am doing this film ಅಂತ ಹಂಗೆ ಹಿಂಗೆ ಹೇಳಿದೆ. ಅವಳಿಗೆ ಓಕೆ ಅಂದ್ಲು. ನಮ್ಮ ತಾಯಿ ಹತ್ರ ಬಂದು ಮಾತಾಡಿ ಅಂದರು, ಅಡ್ರೆಸ್ ಕೊಟ್ಟಳು. ಸೊ ಜೀವನ್ ಭೀಮಾನಗರ್ನಲ್ಲಿ ಅವ್ರ ಮನೆ, ಅವ್ರ ತಂದೆ ತಾಯಿ ಜೊತೆಗೆ ಇದ್ಲು. ಹೋಗಿ ಫಸ್ಟ್ ಇಂಟ್ರಡಕ್ಷನ್ ರುಚಿತ ರುಚಿತಾ ಪ್ರಸಾದ್ಗೆ ಮಾತಾಡಿದ್ರ ಮೇಲೆ ಒಪ್ಕೊಂಡ್ಲು. ಕತೆ ಎಲ್ಲ ಹೇಳಿದಾಯಿತು. ಹೇಳಿದ್ರ ಮೇಲೆ ಅಡ್ವಾನ್ಸ್ ಕೊಟ್ಟಿದ್ದಾಯಿತು. ರಜನೀಶೇ ಹೀರೋ, ನಾನು ಬಂದು ಒಂದು ಆ್ಯಂಟಿ ಕ್ಯಾರೆಕ್ಟ್ರು, ಇದೆಲ್ಲ ಎಕ್ಸ್ಪ್ಲೇನ್ ಮಾಡಿದರೆ ಅವಳು ಖುಷಿ ಆಯಿತು. ಅವ್ರ ಅಪ್ಪ ಅಮ್ಮನಿಗೂ ಖುಷಿ ಆಯಿತು. ಫಿಲಿಮ್ ಸ್ಟಾರ್ಟ್ ಆಯಿತು. ಅವಳಿಗೆ ಅಡ್ವಾನ್ಸ್ ಕೊಟ್ಟು ಒಂದು ಅಗ್ರಿಮೆಂಟು ಮಾಡಿಸ್ಕೊಂಡೆ. ಮಾಡಿಸ್ಕೊಂಡಿದ್ರ ಮೇಲೆ ಪಿಕ್ಚರು ಹೋಗ್ತಾಯಿತ್ತು. ಒಂದು ಅರವತ್ತು ಪರ್ಸೆಂಟ್ವರೆಗೂ ಏನು ಪ್ರಾಬ್ಲಮ್ ಇಲ್ಲ. ಅವಳು ಒಂದು ಪ್ರಾಬ್ಲಮ್ ಮಾಡಿಲ್ಲ. ತುಂಬ ಕರೆಕ್ಟಾಗಿ ಬರೋವಳು. ಅವ್ರ ತಾಯಿ ಹೋಗಿ ಎಲ್ಲೋ ಒಂದು ಕಡೆ ರೂಮಲ್ಲಿ ಮಲ್ಕೊಳ್ಳೋವಳು, ಅವಳು ಬರೋರು, ಹೇಳಿದ ಮಾತು ಮಾಡಿಕೊಂಡು ತುಂಬ ನೀಟಾಗಿ very clean and clear picture ಮಾಡ್ತಾ ಹೋಗ್ತಾಯಿದ್ವಿ. ಅರ್ಧ ಆಯಿತು, ಸಿಕ್ಸ್ಟಿ ಪರ್ಸೆಂಟ್ ಆಯಿತು. ಆಮೇಲೆ ಒಂದು ದಿವಸ ಕಾಲ್ ಶೀಟ್ ಕೇಳೋವಾಗ ಗಣೇಶನ್ ನಿಮ್ಮ ಮನೆಗೆ ಬನ್ನಿ ಅಂದ್ಲು. ನಾನು ಹೇಳಿ I am busy ಅಂತ ಹೇಳಿದೆ. ಇಲ್ಲ, ಈ ಥರ ನಾನು ಈ ಪಿಕ್ಚರ್ ಮುಂದುವರಿಯೋಕ್ಕಾಗಲ್ಲ ಅಂತ ಹೇಳಿದ್ಲು. ನನಗೆ ಶಾಕ್, ಏನಮ್ಮ ಅರವತ್ತು ಪರ್ಸೆಂಟ್ ಆಯಿತು, ಇನ್ನು ಮುಂದೆ ಎಲ್ಲ ಕಾಂಬಿನೇಷನ್ನು ಮುಗಿದೋಯ್ತು. ನಿಯರ್ಲಿ ಒಂದು ಸೀನಲ್ಲಿ ಬಂದು ನೂರೈವತ್ತು ಜನ, ಇವಾಗಲೂ ಕೆ ಜಿ ಎಫ್ ಮಾಡಿರೋ ಶ ಸ್ಥಳದಲ್ಲಿ ಫಸ್ಟು ಶೂಟಿಂಗ್ ಮಾಡಿದ್ದು ಕರ್ನಾಟಕದಲ್ಲಿ ನಾನೇ. ಅಲ್ಲೆಲ್ಲ ಸೆಟಪ್ ಹಾಕಿ ಒಂದು ಪಿ ಎಮ್ ಕ್ಯಾರೆಕ್ಟ್ರು, ಅಲ್ಲಿ ಎಕ್ಸ್ ಇದು ಅವರು ಬಾಡಿ ಗಾರ್ಡ್ಸು ನೂರು ಜನ, ಇದೆಲ್ಲ ಇಟ್ಕೊಂಡು ಭಯಂಕರ ಎಕ್ಸ್ಪೆನ್ಸಿವ್. ನಾನು ಏನೆಲ್ಲ ದುಡ್ದಿದ್ದೀನೋ ಈ ಅಡ್ವರ್ಟೈಸಿಂಗ್, ಡಿಸೈನಿಂಗ್, ಪ್ರಿಂಟಿಂಗಲ್ಲಿ ಎಲ್ಲನೂ ನಾನೇ ಸತ್ಯದಲ್ಲಿ ಇನ್ವೆಸ್ಟ್ ಮಾಡಿದ್ದೆ. ಅದೆಲ್ಲ ಆಗಿದ್ರ ಮೇಲೆ ಈ ಹುಡುಗಿ ಹೇಳಿದ ತಕ್ಷಣ ಶಾಕು, ಏನು ಮಾಡಿಲ್ಲ. ಚಾಂಬರ್ಗೆ ಹೋಗಿದ್ದೆ. ಮಾರುತಿ ಅವರು ಸೆಕ್ರೆಟ್ರಿ ಆಗಿದ್ದರು. ಅವ್ರಿಗೆ ಒಂದು ಕಂಪ್ಲೇಂಟ್ ಕೊಟ್ಬಿಟ್ಟು, ಸರ್ ಈ ಥರ ಹುಡುಗಿ ಆ್ಯಕ್ಟ್ ಮಾಡಲ್ಲ ಅಂದರು ಸ್ವಲ್ಪ ಅಂದು ಫೋನ್ ಮಾಡಿದರು. ಮಾಡಿದ್ರ ಮೇಲೆ ಆ ಹುಡುಗಿ ಅವ್ರಿಗೂ ಹೇಳಿದರು ನಾನು ಮಾಡಲ್ಲ. ಯಾಕೆಂದರೆ ಆ ಟೈಮಲ್ಲಿ ಒಬ್ಬ ದೊಡ್ಡ ಹೀರೋ ಹತ್ರ ಹುಡುಗಿಗೆ ಒಂದು ಕಾಂಟ್ಯಾಕ್ಟ್ ಬಂದ್ಬಿಡ್ತು. ಅವ್ರು ಯಾರೆಂದು ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಏನೋ ಇದಾಯಿತು. ಇವಾಗಲೂ ಏನಾಯ್ತಂದರೆ ಅದು ಆ ಹೀರೋ ಹತ್ರ ಅವಳು ತುಂಬ ಕ್ಲೋಸ್ ಆಗಿದ್ಲು ಆವಾಗಲೇ ಇದ್ದಿದ್ದವರು.
ಯಾರು ಹೇಳಿ?
ನೆಕ್ಸ್ಟು ಇದರಲ್ಲಿ ಹೇಳ್ತೀನಿ ನಾನು ಕಂಟಿನ್ಯೂಟಿ. ಸೊ ನನಗೆ ಇದು ಸರಿ, ಅವ್ರಿಗೂ ಆ ಹೀರೋಗೂ ನನಗೂ ಏನು ಸಂಬಂಧ ಇಲ್ಲ. ಯಾಕೆಂದರೆ ನಾನು ನೋಡಲೇ ಇಲ್ಲ, ಇವಳು ಸುಳ್ಳು ಹೇಳ್ತಾಳೆ ನಿಜ ಅಂದು ಕೂಡ ಗೊತ್ತಿಲ್ಲ.
ಸೊ ನಾನು ಏನು ಮಾಡಿದೆ, ಮಾರುತಿ ಅವ್ರು ಮಾತಾಡಿದರು, ಎಲ್ಲ ಮಾತಾಡಿದರು, ಏನೇನಾಯಿತು, ಕಂಪ್ಲೇಂಟು ಕೊಟ್ಟು ಲೀಗಲಾಗಿ ಹೋಗಿದೆ. consolation board ಅಂದು ಒಂದು ಸಾವಿರ ರೂಪಾಯಿ ತೊಗೊಂಡು ನಡೀತು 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 ಒಂದು ಆರು ತಿಂಗಳು ನಡೀತು. ಆಮೇಲೆ ಅದರಲ್ಲಿ ಏನೂ ಆಗಿಲ್ಲ. ಅಪ್ಲೈಡ್ ಬೋರ್ಡ್ ಒಂದು ಒಂದು ಮತ್ತೆ ಅಪ್ಲೈಡ್ ಬೋರ್ಡ್ಗೆ ಸಾವಿರ ರೂಪಾಯಿ ಕಟ್ಬಿಟ್ಟು ಅಲ್ಲಿ ಒಂದು ಅವಾಗಲೂ ಹೆಂಗಿತ್ತು ಅಂದರೆ ಚಾಂಬರಲ್ಲಿ ಏನೋ ಒಂದು ತೊಂದರೆ ಆಗಿದ್ದರೆ ಒಂದು ಕಮಿಟಿ ಇತ್ತು, ಅವರೆಲ್ಲ ಬಂದು ಟೆಕ್ನಿಷಿಯನ್ ಅವರು ಇವರೆಲ್ಲ ಸಾಲ್ವ್ ಮಾಡೋಕ್ಕೆ ಒಂದು ಇತ್ತು, ಇವಾಗಲೂ ಇಲ್ಲ ಅದು. ಆವಾಗಲೂ ನನಗೆ ಅಪ್ಲೈಡ್ ಬೋರ್ಡಲ್ಲಿ ಹೇಳಿ ಅವರೆಲ್ಲ ಮಾತಾಡಿ ಮಾರುತಿ ಒಂದು ದಿವಸ ಫೋನ್ ಮಾಡಿ, ಗಣೇಶ್ ಅವರೇ ಆ ಹುಡುಗಿ ಬಂದು ನಿಮಗೆ ಕಾಸು ಕೊಡೋಕ್ಕೆ ರೆಡಿ ಇದ್ದಾರೆ ಅವರು, ಕಾಂಪನ್ಸೇಷನ್. ನಾನು ಹೇಳಿದೆ, ಸರ್ ನನಗೆ ಐವತ್ತು ಲಕ್ಷ ಬರಬೇಕಂತೆ. ಐವತ್ತು ಲಕ್ಷ ಅಲ್ಲ, ಎಲ್ಲ ಲಾಸ್ಟು ಒಂದು ಹತ್ತು ಲಕ್ಷಕ್ಕೆ ಫೈನಲೈಸ್ ಆಯಿತು, ಬೇರೆ ದಾರಿನೇ ಇಲ್ಲ. ಸರಿ ಹೆಂಗಾದರೂ ಬಂದುಬಿಡಬೇಕು, ಯಾಕಂದರೆ ಇಲ್ಲಿ ಎಲ್ಲ ಕಡೆ ಬೆದರಿಕೆ ನನಗೆ, ಯಾಕಂದರೆ ಅಷ್ಟು ಪವರ್ ಇಲ್ಲ, ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ನನಗೆ. ಯಾಕಂದರೆ ಎಲ್ಲ ಸ್ವಲ್ಪ ಬಲಾನು ತೋರಿಸ್ತಾಯಿದ್ರು, ಎದುರಿಸ್ತಾಯಿದ್ರು, ಏ ಆ ಹುಡುಗಿನ ಬಿಟ್ಬಿಡು ಅಂದು ಅನ್ನೋನ್ಸ್ ಕಾಲೆಲ್ಲ ಬ ಬರ್ತಾಯಿತ್ತು. ಯಾರೋ ಫೋನ್ ಮಾಡಿ ಏ ಆ ಹುಡುಗಿ ಹತ್ರ ನೀನು ಇದು ಯಾರಿಂದ ನನಗೆ ವಿಚಾರಣೆ ಮಾಡೋಕ್ಕೆ, ಯಾಕಂದರೆ ಆವಾಗಲೂ ಓನ್ಲಿ ಲ್ಯಾಂಡ್ಲೈನು. ಸರಿ ಈಗ ಆಯಿತು. ಆಗಿದ್ರ ಮೇಲೆ ಸರಿ ಹತ್ತು ಲಕ್ಷ ಇಸ್ಕೊಳ್ಳೋಣ ಅಂದು ರೆಡಿಯಾಗಿ ನಾನು ನನ್ನ ಫ್ರೆಂಡು ರಾಮಶೇಖರ್ ಅಂದು ದೂರದರ್ಶನಲ್ಲಿ ಇವಾಗಲೂ ಕೆಲಸ ಮಾಡ್ತಾಯಿದ್ದಾರೆ. ಅವ್ನು ಕರೆದೆ, ಏ ಬಾಪ ರಾಮಶೇಖರ್, ಅವನು ಹಲ್ಸೂರು ಮನೆ, ನಂದೂ ಹಲ್ಸೂರು ಕಡೆಯೇ ಮನೆ. ಸರಿ ನಾನು ಹೇಳ್ದೆ ಬಾ ಅವ್ರ ಮನೆಗೆ ಹೋಗ್ಬಿಟ್ಟು ಬಾಣ ಅಂದ. ಸರಿ ಅವನು ಬಂದ. ಇಬ್ಬರು ಗಾಡಿ ತಗೊಂಡು ಜೀವನ್ ಭೀಮಾನಗರ್ಗೆ ruchita prasad ಮನೆಗೆ ಹೋಗಿದ್ವಿ. ruchita prasad ಮನೆಗೆ ಹೋಗಿ ಕಾಲಿಂಗ್ ಬೆಲ್ ಹೊಡಿದ ತಕ್ಷಣ ಓಪನ್ ಮಾಡಿದರು. ಅವ್ರ ತಾಯಿ ಬಂದರು. ನಮಸ್ಕಾರ ಮೇಡಮ್ ಅಂದರು. ಕನೆ ಅವ್ರಿಗೆ ಗೊತ್ತು ನಾನು, ಬನ್ನಿ ಅಂದರು. ಕರೆದೆ. ಒಳಗಡೆ ಹೋಗಿದ್ರ ಮೇಲೆ ರಿಸೆಪ್ಷನ್ ಒಂದು ಹಾಲ್ ಇತ್ತು, ಕೂರ್ಸ್ ಕೂತ್ಕೊಳ್ಳಿ ಅಂದರು. ಕೂತ್ಕೊಂಡೆ. ಕೂತ್ಕೊಂಡ್ರ ಮೇಲೆ ಕಾಫಿ ಟೀ ಏನಂದರು. ನಾನು ಇಲ್ಲ madam, no thanks, we had ಅಂದೆ. ಸರಿ ಅವ್ರು ಹೇಳಿದ್ರು, ಸರಿ ಓಕೆ, ಓ ಪೇಪರ್ ಲೆಕ್ಕೆ ಆಯಾ ಅಂದರು. ಹಾಂ ಓಕೆ ಪೇಪರ್ ಲೆಕ್ಕೆ ಆಯಾ ಮೇಡಮ್ ಅಂದೆ. ತೊಗೊಂಡು ಬಂದಿದ್ದೀನಿ ಅಂದೆ. ಹಾಂ ಸರಿ ಕೊಡಿ, ಎಷ್ಟು ಅಷ್ಟೇ ತಾನೇ ದುಡ್ಡು ಅಂದರು. ಹಾಂ ಎಸ್ ಮೇಡಮ್, ಅದೇ ಅದು ಲಾಸೇ ಮೇಡಮ್ ಅಂದೆ. ಸರಿ ಕೊಡಿ ಅಂದರು ಪೇಪರು. ನಾನು ಏನು ನಡೀತದೆ ಅಂತ ಗೊತ್ತಿಲ್ಲ, ಎಕ್ಸ್ಪೀರಿಯನ್ಸ್ ಇಲ್ಲ, ಏನಿಲ್ಲ, ತುಂಬ ಒಳ್ಳೆಯವ್ರ ಥರ ಕಾಫಿ ಟೀ ಕುಡಿತಾ ಕುಡಿತೀನಿ ಅಂದರು. ನನಗೆ ಅವರ ತಾಯಿಗೆ ಏನೂ ಒಂದು ಎನಿಮಿಟಿನೇ ಇಲ್ಲ, ಶೂಟಿಂಗಲ್ಲಿ ತುಂಬ ರೆಸ್ಪೆಕ್ಟ್ಫುಲ್ಲಾಗಿ ನಡ್ಕೊಂಡ್ರು. ಸರಿ ಎಂದು ಪೇಪರ್ ಕೊಟ್ಟೆ. ಪೇಪರ್ ತಗೊಂಡು ಒಳಗಡೆ ಹೋದರು. ನಾನು ನಮ್ಮ ಸ್ನೇಹಿತ ರಾಮಶೇಖರು ಒಂದು ಹತ್ತು ನಿಮಿಷ ಆಯಿತು, ಹದಿನೈದು ನಿಮಿಷ ಆಯಿತು, ಕೂತ್ಕೊಂಡೇ ಇದ್ವಿ, ಬಂದಿಲ್ಲ. ಆವಾಗಲೂ ಮೇಡಮ್ ಅಂತ ಕರೆದೆ. ಒಳಗಡೆ ಹೋದವರು ನೆಕ್ಸ್ಟು ಬಂದರು. ಬಂದಿದ್ದ ತಕ್ಷಣ ಏನೋ ಕಾಸು ತೊಗೊಂಡು ಬರ್ತಾರೆ, ಇಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿದೆ. ಆಮೇಲೆ ನೋಡಿದರೆ ಟಕ್ಕಂದು ನಾನು ಕೊಟ್ಟಿರೋ ಪೇಪರ್ಗಳು, ಅಗ್ರಿಮೆಂಟ್ ಪೇಪರ್ಲ್ಲ ಪೀಸ್ ಪೀಸ್ ಪೀಸಾಗಿ ಅರ್ಧಾಕಿ ತೊಗೊಂಡು ಬಂದು ನನ್ನ ಮುಖದ ಮೇಲೆ ಎಸ್ಬಿಟ್ಟು, ಏಯ್ ಗೆಡೌ ಅಂದರು. ನನಗೆ ಶಾಕ್, ಏನಪ್ಪ ಇದು.
ಏನು ಮಾಡೋದಂತೆ ಗೊತ್ತಾಗ್ತಾಯಿಲ್ಲ. ಯಾಕಂದರೆ ನಾನು ಕೊಟ್ಟಿರೋ ಒರಿಜಿನಲ್ ಪೇಪರ್ ನನ್ನ ಹತ್ರ ಇಲ್ಲ, ಅವ್ರ ಹತ್ರ ಇದೆ. ಅರ್ಧಾಕ್ಬಿಟ್ಟು ಮುಖದ ಮೇಲೆ ಇಟ್ಬಿಟ್ಟು ನಾನು ಹೇಳಿದೆ, ಮೇಡಮ್ what is this, ಏನು ಮಾಡ್ತಾಯಿದ್ದೀರಾ ಇದು, ತಾವು ಮಾಡೋದು ತುಂಬ ತಪ್ಪು ಅಂತ ಹೇಳಿದೆ. ಏಯ್ ಹೋಗು ಇಲ್ಲಿಂದ, ಹಿಂದಿಯಲ್ಲಿ ಹೇಳಿದರು. ಬಾರ್ ಚಲೆಗೆ ಪೊಲೀಸ್ಗೂ ಬುಲಾತಂದರು, ಪೊಲೀಸ್ ಕರಿತೀನಿ ಅಂದರು. ನನಗೆ ಶಾಕ್, ಏನಪ್ಪ ಎಮ್ಮ ಮಾಡಿದೆ. ನನ್ನ ರಾಮ್ ಶಾ ಅವ್ನಿಗೆ ಸ್ವಲ್ಪ ಹೆದರಿಕೆ ಆಯಿತು. ಹೆದರಿಕೆ ಆಗಿದ್ರೆ ಏನು ಮಾತಾಡೋಕ್ಕಾಗಲ್ಲ, ಯಾಕಂದರೆ ಇರೋದು ಈ ಅಮ್ಮ ಇದ್ದಾರೆ, ಒಳಗಡೆ ಗನ್ಸ್ ಯಾರೂ ಇಲ್ಲ. ಅವರು ಅಪ್ಪ ಆವಾಗಲೇ ಏನೋ ಒಂದು ಇದು ತಗೊಂಡು ಹೊರಗಡೆ ಹೋದರು. ಈ ಹುಡುಗಿ ಒಳಗಡೆ ಇದ್ದಾಳೆ, ಅವಳು ಬಂದಿಲ್ಲ, ಮಾತಾಡೋಕ್ಕೂ ಆಗ್ತಾಯಿಲ್ಲ. ಒಂದು ಅವ್ರಿಗೆ ಮಾನವೀಯತೆಯೇ ಇಲ್ಲ. ಈ ಥರ ಆಗಿ ಗೆಟ್ ಔಟ್ ಇಲ್ಲಿಂದ, ಕಂಪ್ಲೇಂಟ್ ಕೊಡ್ತೀನಿ ಪೊಲೀಸ್ ಅಂದರು. ಸರಿ, ಏನು ಮಾಡಿದೆ, ಸ್ವಲ್ಪ ಬೇಜಾರಾಯಿತು, ನೋವಾಯಿತು. ಏನಪ್ಪ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಲೈಫಲ್ಲಿ, ಎಲ್ಲಿನೂ ನೋಡಲಿಲ್ಲ ಈ ಥರ ಮನುಷ್ಯರು ಇದ್ದಾರೆ ಅಂದು. ಸರಿ, ಅದು ಹೊರಗಡೆ ಬಂದೆ. ಬಂದ್ಬಿಟ್ಟು ನನ್ನ ಫ್ರೆಂಡಿಗೆ ಹೇಳಿದೆ, ಒಂದು ಕೆಲಸ ಮಾಡೋ, ನಾವು ಜೀವನ್ ಭೀಮಾನಗರ್ ಪೊಲೀಸ್ ಸ್ಟೇಷನ್ಗೆ ಹೋಗೋಣ. ಹಾಗೆ ನನಗೆ ಒಬ್ಬರು ಇದ್ದಾರೆ ದೊಡ್ಡವರು, ದಾಸಪ್ಪ ಅಂದು, ಅವರು ವಾರ್ತಾ ಇಲಾಖೆಯಲ್ಲಿ ಡೈರೆಕ್ಟ್ರಾಗಿದ್ದರು, ಇನ್ಫಾರ್ಮೇಷನ್ ಡಿಪಾರ್ಟ್ಮೆಂಟಲ್ಲಿ. ಅವರು ದಾಸಪ್ಪ ಅವರು ಡಿ ಜಿ ಪಿ ಆಫೀಸ್ನಲ್ಲಿ ಎನ್ ಆರ್ ರೋಡಲ್ಲಿ ಅವರು ಪಿ ಆರ್ ಒ ಆಗಿ ಅಲ್ಲಿ ಇಲ್ಲಿಂದ ಅಲ್ಲಿಗೆ ಹೋಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ರು. ಅವರು ನನಗೆ ಭಾಳ ಪರಿಚಯ, ತುಂಬ ಕ್ಲೋಸು, ತುಂಬ ಒಳ್ಳೆಯವರು. ತಕ್ಷಣ ಅವ್ರಿಗೆ ಮೊಬೈಲ್ ನಂಬರ್ ಇತ್ತು, ಫೋನ್ ಮಾಡಿ ಇದಕ್ಕೆ ಹೇಳಿದೆ, ಸರ್ ಈ ಥರ ನನಗೆ ಇದಾಯಿತು ಸರ್, ಈ ruchita prasad ಒಂದು ಹುಡುಗಿಗೆ ಅಡ್ವಾನ್ಸ್ ಮಾಡಿದೆ, ಅರವತ್ತು ಪರ್ಸೆಂಟ್ ಆಯಿತು, ಇಷ್ಟೆಲ್ಲ ಖರ್ಚು ಮಾಡಿದ್ದೀನು, ಇವಾಗಲೂ ಪೇಪರ್ನ ಅರ್ಧಾಕ್ಬಿಟ್ಟು ಹೇಳ್ತಾರೆ, ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ತಾಯಿದ್ದೀನು, ಸಾವು ಸ್ವಲ್ಪ ಹೇಳಿ ಸರ್ ಅಂದೆ. ಸರಿ ಗಣೇಶನ್ ನೀವು ಹೋಗಿ, ನಾನು ಹೇಳ್ತೀನಿ ಅಂದರು. ನಾನು ಹೋಗೋಕ್ಕೆ ಮುಂಚೆ ಅವ್ರು ಫೋನ್ ಮಾಡಿ ಹೇಳಿದ್ದಾರೆ. ನಾನು ಹೋಗಿ ಇವಾಗಲೂ ಜೀವನ್ ಭೀಮಾನಗರ್ ಸ್ಟೇಷನ್ ಹತ್ರ ಕಾರ್ ಪಾರ್ಕ್ ಮಾಡಿಬಿಟ್ಟು ಒಳಗಡೆ ಹೋದ್ವಿ. ಹೋಗಿದ ತಕ್ಷಣ ಇವಾಗಲೂ ಇನ್ಸ್ಪೆಕ್ಟರ್ ನೋಡಿ, ಸರ್ ನಮಸ್ಕಾರ, ನನ್ನ ಹೆಸರು ಗಣೇಶನ, ಫಿಲಿಮ್ ಡೈರೆಕ್ಟ್ರ್ ಪ್ರೊಡ್ಯೂಸರ್ಸ್ ನಾನು, ಒಂದು ಇದು ಎರಡನೇ ಸಿನಿಮಾ ಮಾಡ್ತಾಯಿದ್ದೀನಿ, ಫಸ್ಟು ಆಶಾ ಜ್ಯೋತಿ ಅಂದರೆ ಬನ್ನಿ ಕೂತ್ಕೊಳ್ಳಿ ಅಂದರು. ಹೇಳಿದರು ಸಾರು ದಾಸಪ್ಪ ಅವರು, ಹೌದು ಸರ್, ಈ ಹುಡುಗಿ ನೋಡಿ ಸರ್, ಜೆರಾಕ್ಸ್ ಕಾಪಿ ಇತ್ತು ತೋರಿಸಿದೆ, ಇದು ಇದೆ ಸರ್, ಒರಿಜಿನಲ್ ಅವ್ರ ಹತ್ರ ಕೊಟ್ಟೆ ಸರ್, ಸ್ವಲ್ಪ ಫೋನ್ ಮಾಡಿ ಕೇಳಿ ಸರ್, ನನಗೆ ಕಾಸು ಬರಬೇಕಾಗಿತ್ತು ಸರ್. ಅವರು ಒಳ್ಳೆಯವರು, ವೆರಿ ಡೀಸೆಂಟ್ ಪರ್ಸನ್. ಅವರು ಇಮಿಡಿಯೇಟು ನನ್ನ ಮುಂದೆನೇ ಫೋನ್ ಮಾಡಿ ನಂಬರ್ ಇಸ್ಕೊಂಡು ಫೋನ್ ಮಾಡಿ ಅವ್ರಿಗೆ ಮಾಡಿದರು. ಫೋನ್ ಮಾಡ್ತಾವಾಗ ಅವ್ರ ಮುಖ ಮಾತ್ರ ನಾನು ಎಕ್ಸ್ಪ್ರೆಷನ್ ನೋಡ್ತಾಯಿದ್ದೆ. ಅಲ್ಲಿ ಏನೋ ಜೋರಾಗಿ ಅವ್ರು ಏನೋ ಮಾತಾಡ್ತಾ ಇದ್ದಾರೆ, ಇವ್ರದ್ದು ಮುಖ ಮಾತ್ರ ಎಕ್ಸ್ಪ್ರೆಷನ್ ಮಾತ್ರ ಸ್ವಲ್ಪ ಸ್ವಲ್ಪ ಬದಲಾವಣೆ ಆಗ್ತಾಯಿತ್ತು ಇವ್ರದ್ದು. ನನಗೆ ಏನೋ ಒಂದು ನಡೀತಾ ಇದೆ ಅನ್ನೋ ಅಂಡರ್ಸ್ಟ್ಯಾಂಡಿಂಗ್, ಯಾಕೆಂದರೆ ನಾನು ರೈಟ್ರು. ಸೊ ಫೋನಿಗೆ ಬಿಟ್ಟು ಇವ್ರು ನನ್ನ ನೋಡಿ ಹೇಳಿದರು, ಗಣೇಶನ್ ನೀವು ನೋಡೋಕ್ಕೆ ಒಳ್ಳೆಯವ್ರ ಥರ ಕಾಣ್ತಾ ಇದ್ದೀರಾ, ಬೇಡ ಬಿಟ್ಬಿಡಿ ಅಂದರು. ಸರ್ ಏನು ಸರ್ ಹೇಳ್ತಾ ಇದ್ದೀರಾ, ಹತ್ತು ಲಕ್ಷ ಕೊಡ್ತೀನಿ ಅಂದರು ಸರ್, ಐವತ್ತು ಲಕ್ಷ ಖರ್ಚಾಗಿದೆ sir, picture sixty percent sir drop out, ಇಲ್ಲಾಂದರೆ ಅವ್ರು ಆ್ಯಕ್ಟ್ ಮಾಡಿ ಮುಗಿಸ್ಕೊಂಡು ಹೋಗ್ಬಿಟ್ರೆ ಕೂಡ ತೊಂದರೆ ಇಲ್ಲ ಸರ್, ಅಷ್ಟು ಡೀಸೆಂಟಾಗಿ ಮಾಡಿದ್ದೀವಿ sir, clean and clear picture sir ಅಂತ ಹೇಳಿದೆ. ಎಲ್ಲ ಗೊತ್ತು ಗಣೇಶನ್, ಬಟ್ಟು ಅಮ್ಮ ಏನು ಹೇಳಿದರು ಹೇಳಿ ಸರ್ ಪರವಾಗಿಲ್ಲ ಅಂದೆ. ನೀವು ಏನೋ ಬೆಳಗ್ಗೆ ಹೋಗಿ ಆ ಹುಡುಗಿನೂ ರೇಪ್ ಮಾಡೋಕ್ಕೆ ಟ್ರೈ ಮಾಡಿದ್ರಂತೆ, ಬ್ಲೌಸೆಲ್ಲ ಅರ್ಧಾಕಿದ್ರಂತೆ, ಸೊ ಕಂಪ್ಲೇಂಟ್ ತಗೊಳ್ಳಿ, ಇಲ್ಲಾಂದರೆ ನನ್ನ ಮೇಲೇ ಅಮ್ಮ ಒಂಥರ ಜೋರಾಗಿ ಮಾತಾಡ್ತಾಳೆ, ನನಗೆ ಎಲ್ಲರೂ ಗೊತ್ತು, ನನಗೆ ಎಲ್ಲ ದೊಡ್ಡವರು ಗೊತ್ತು ಸಿನಿಮಾ ರಂಗದಲ್ಲಿ ಎಲ್ಲ ಅಂದು ಹೇಳ್ತಾಳೆ, ನನಗೆ ಸ್ವಲ್ಪ ಇದಾಯಿತು ಅಂದರು. ನನಗೆ ಏನು ಮಾತಾಡೋದಂದು ಗೊತ್ತಿಲ್ಲ. ಸರ್ ಬೇರೆ ಏನೋ ದಾರಿ ಇಲ್ವಾ? ಇಲ್ಲ ಗಣೇಶ, ಯಾಕೆಂದರೆ ಮನೆಗೆ ಬಾ ಅಂತಾಳೆ, ನೀನು ಬ್ಲೌಸ್ ಇವಾಗಲೂ ನನಗೂ ವಿಷುವಲ್ ಆಯಿತು. ಇವಾಗ ನಾನು ಹೋಗೋ ಸಂದರ್ಭದಲ್ಲಿ ಇವ್ರ ಜೊತೆಗೆ ಇವಳು ಬಾ ಅಂತ ಬೇರೆ ಕರೀತಾ ಇದ್ದಾಳೆ, ಬಂದು ನೋಡಿ ಅಂತು. ಹೋಗೋ ಒಳಗಡೆ ಏನೋ ಬ್ಲೌಸನ್ನೆಲ್ಲ ಅರ್ಧಾಕಿ ಗೆರೆ ಹಾಕ್ಕೊಂಡು, ಯಾಕೆಂದರೆ ಆವಾಗ ಸಿ ಸಿ ಟಿ ಕ್ಯಾಮ್ರಾ ಎಲ್ಲ ಇಲ್ಲ, ರೋಡಲ್ಲಿ ಇಲ್ಲ, ಮನೆಯಲ್ಲ ಏನಿಲ್ಲ, ಏನು ಮಾಡೋದು, ಗಾಬರಿ ಆಗಿಬಿಡ್ತು. ಸರಿ ಏನು ಮಾತಾಡಿಲ್ಲ, ಅವ್ರನ್ನ ಒಂದು ಸ್ವಲ್ಪ ನೋಡಿಕೊಂಡು ಪ್ಯಾಥೋ ಸೀನ್ ಬರೋ ಥರ ಫಿಲಿಮಲ್ಲಿ ಎದ್ದು ಸರಿ ಸರ್ ಬರ್ತೀನಿ ಅಂದು ಒಳಗೆ ಹೊರಗಡೆ ಬಂದು ದಾಸಪ್ಪ ಅವ್ರಿಗೆ ಹೇಳಿದೆ, ಈ ಸರ ನಡೀತೆ ಅಂದು. ಅವರು ನೋಡಿ ನೀವು ಹುಷಾರಾಗಿರಬಾರ್ದಲ್ವಾ, ಯಾಕೆ ನೀವು ಪೇಪರ್ನ ಕೊಟ್ಟರು ಹಾಗೆ ಅಂದರು. ಇಲ್ಲ ಸರ್ ನಂಬಿ ಕೊಟ್ಬಿಟ್ಟೆ ಸರ್ ಅಂದೆ. ಈ ಘಟನೆ ನಡೀತು, ತುಂಬ ನೋವಾಯಿತು. ಆಮೇಲೆ ಮತ್ತೆ ಇನ್ನೊಬ್ಬ ಸ್ವಪ್ನ ಅಂದು ಒಂದು ಹುಡುಗಿ, ಆ ಹುಡುಗಿನೂ ಇಂಟ್ರೊಡ್ಯೂಸ್ ಮಾಡಿ ಆ ಪಿಕ್ಚರ್ನ ಕಂಪ್ಲೀಟ್ ಮಾಡಿ. ಆವಾಗಲೂ ಸುಮಾರು ಜನರು ಹೇಳಿದರು, ನಮ್ಮ ಫ್ರೆಂಡ್ಸೆಲ್ಲ ಹೇಳಿದರು, ನಿನ್ನ ಹತ್ರ ಬೇಡ ಬಿಟ್ಬಿಡು, ಲಾಸ್ ಆಗೋಯ್ತು ಬಿಟ್ಬಿಡು, ಈ ಪಿಕ್ಚರ್ನೇ ಬಿಟ್ಬಿಡು, ಮುಂದೆ ಹೋಗ್ಬೇಡ ಅಂದರು. ನನಗೆ ಯಾವಾಗಲೂ ನಾನೇ ಸತ್ಯ ರೋಷಾಗ್ನಿ ಅನ್ನೋ ಒಂದು ಸಾಂಗ್ ಬರ್ದೀವಿ, ನಾನು ಮುಂದೆ ಇಟ್ಟಿದ್ದ ಕಾಲನ್ನು ಯಾವಾಗಲೂ ಹಿಂದೆ ಇಡಲ್ಲ, ಸತ್ರೂ ಪರವಾಗಿಲ್ಲ ಕೊನೆವರೆಗೂ ನೋಡೋ ಕ್ಯಾರೆಕ್ಟರ್ ನಾನು. ಆ ಥರ ಬೆಳೆದ ಒಂದು ಕ್ಯಾರೆಕ್ಟ್ರು ಇನ್ಸ್ಪೈರ್ ನನಗೆ ಸುಭಾಷ್ ಚಂದ್ರ ಬೋಸು, ಪ್ರಭಾಕರನ್ ಇವರೆಲ್ಲ ಲೀಡರಾಗಿ ನಾನು ತೊಗೊಂಡಿರೋ ಒಂದು ಕ್ಯಾರೆಕ್ಟ್ರು. ಮುಂದೆ ಹೋದರೆ ಹಿಂದೆ ಬರಬಾರ್ದು ಅಂದು ಇಟ್ಕೊಂಡು ಇಲ್ಲ ಸರ್ ಹೋಗ್ತೀನಂದರು. ಸಮುದ್ರ ಮಧ್ಯದಲ್ಲಿ ಹೋಗ್ಬಿಟ್ಟಿದ್ದೀನಿ, ಒಂದು ಈ ಕಡೆ ಬಂದ್ರೂ ಲಾಸು, ಆ ಕಡೆ ಹೋದ್ರೂ ಲಾಸು. ಸರಿ ನಾನು ಬಿಟ್ಟಿಲ್ಲ, ಮತ್ತೆ ದುಡಿಯೋಕ್ಕೆ ಶುರು ಮಾಡಿದೆ. I T C, Infosys, Cisco system ಇವರಿಗೆಲ್ಲ ನಾನು ವೆಂಡರಾಗಿದ್ದೆ. ಸುಮಾರು ದುಡ್ಡನ್ನು ಮಾಡಿದೆ. ಮತ್ತೆ ಸಾಲ ಪಾಲ ತಗೊಂಡು ಈ ಪಿಕ್ಚರ್ನು ಕಂಪ್ಲೀಟ್ ಮಾಡಿದೆ. ಕಂಪ್ಲೀಟ್ ಮಾಡಿ ಡಬ್ಬಲ್ ಎಕ್ಸ್ಪೆಂಡಿಚರ್ ಆಯಿತು, ಎಲ್ಲ ಆಯಿತು. ಪಿಕ್ಚರ್ ಫಸ್ಟ್ ಕಾಪಿನೂ ರೆಡಿ ಆಯಿತು. ರೆಡಿ ಆಗಿದ್ರ ಮೇಲೆ ಪಿಕ್ಚರ್ನು ರಿಲೀಸ್ ಮಾಡೋಣ ಅಂದು ನಾನೇ ಡಿಸ್ಟ್ರಿಬ್ಯೂಷನು, ಕಲ್ಪನಾ ಸ್ಟೇಟ್ಸು, ಕಲ್ಪನಾ ಆಮೇಲೆ ಇದು ಸ್ಟೇಟ್ಸು, ಇನ್ನೊಂದು ಮಾರುತಿ ಅನ್ನೋ ಒಂದು ಥಿಯೇಟ್ರ್ ಇತ್ತು ಹಲ್ಸೂರಲ್ಲಿ, ಅದು ಮುಚ್ಚಿಬಿಟ್ರು. ಆ ಥಿಯೇಟ್ರು ಮೂರು ಥಿಯೇಟ್ರ್ ಕಮಿಟ್ಟಾಗಿ ಡಿಸ್ಟ್ರಿಬ್ಯೂಷನ್ ಪೋಸ್ಟ್ಗಿಷ್ಟೆಲ್ಲಾಗಿ ಆವಾಗ ಕಾರ್ಗಿಲ್ ವಾರ್ ಬಂತು. ಆ ಕಾರ್ಗಿಲ್ ವಾರ್ಗೆ ಬರೋ ಕಾಸೆಲ್ಲ ಕೊಡೋಣ ಅಂದು ಪರವಾಗಿಲ್ಲ ಹೋದ್ರೂ ನಾನು ಒಂದು ದೊಡ್ಡ ಪೋಸ್ಟ್ರ್ ಹಾಕ್ಬಿಟ್ಟು ಕಾರ್ಗಿಲ್ ಪೋಸ್ಟ್ರೇ ಹೊಡೆದ್ಬಿಟ್ಟೆ. ಕಾರ್ಗಿಲ್ ಥರನೇ ಪೋಸ್ಟ್ರ್ ಹೊಡೆದ್ಬಿಟ್ಟು ಆ ಬಾಡಿನೆಲ್ಲ ತೊಗೊಂಡು ಬರೋದು. ಒಂದು ಒಂದು ಪ್ಯಾಟ್ರಿಯಾಟಿಕಮ್ ಇಂಡಿಯನ್ ಅಂದರೆ ಅದ್ರ ಸಾಂಗ್ ಒಂದು ಇಟ್ಟಿದೆ, ನಾನೇ ಸತ್ಯ ರೋಷಾಗ್ನಿ ಎಂದು ಸುಭಾಷ್ ಚಂದ್ರ ಬೋಸ್ ಥರ ಗೆಟಪ್ ಹಾಕ್ಕೊಂಡು ಎಸ್ ಪಿ ಅವ್ರನ್ನ ಕರೆದು first time S P Balasubrahmanyam, Unni Krishnan ಒಂದು ಸಿಂಗರ್ ನಾನೇ ಪರಿಚಯ ಮಾಡಿದ್ದು ಫಸ್ಟ್ ಕರ್ನಾಟಕದಲ್ಲಿ. ಸುರೇಶ್ ಪೀಟರ್ ಎಂದು ಒಂದು ಇವನು ಅವರು ನಾನೇ ಇಲ್ಲಿ ಇಂಟ್ರೊಡ್ಯೂಸ್ ಮಾಡಿದೆ. ಸುಮಾರು ಜನ ಎಲ್ಲ ಇಂಟ್ರೊಡ್ಯೂಸ್ ಮಾಡಿದೆ. ಆ ಪಿಕ್ಚರ್ ಮಾಡಿದೆ. ಪಿಕ್ಚರ್ ಮಾಡಿ ಕಲ್ಪನಾ ರಿಲೀಸ್ ಮಾಡಿದೆ. ಪಿಕ್ಚರು ಸೂಪರ್ ಡೂಪರ್ ಫ್ಲಾಪ್, ಒಂದೇ ವಾರ ಫಿನಿಶ್. ಆ ಡಬ್ಬಾನು ಇಟ್ಕೊಂಡ್ರು ಅವರು, ಡಬ್ಬಾನು ಕೊಡ್ತಾಯಿಲ್ಲ ನನಗೆ. ಡೆಫಿಷಿಯಟ್ ಬಂದ್ಬಿಡ್ತು. ಇನ್ನು ನಲ್ವತ್ತು ಸಾವಿರ ರೂಪಾಯಿ ಕೊಟ್ಟರೆ ಡಬ್ಬ ಕೊಡ್ತೀನಿ ಅಂದರು. ಕಷ್ಟಪಟ್ಟು ಏನೇನೋ ಏನೇನೋ ರಿಕ್ವೆಸ್ಟ್ ಮಾಡಿ ಕೊಟ್ಟಿಲ್ಲ. ಆಮೇಲೆ ಭಾಸ್ಕರ್ ಅಂದಿದ್ದರು, ಕುಮಾರಪ್ಪ ಬಂಗಾರಪ್ಪ ಕಂಟ್ರೋಲಲ್ಲಿ ಇತ್ತು. ಎಲ್ಲ ರಿಕ್ವೆಸ್ಟ್ ಮಾಡಿ ಕೊನೆಗೆ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಎಲ್ಲೋ ಸಾಲ ಪಾಲ ಮಾಡಿ ಆ ಬಾಕ್ಸನ್ನು ನಾನೇ ತೊಗೊಂಡು ಬಂದೆ. ಆ ಬಾಕ್ಸ್ ಇದೆ. ಆಮೇಲೆ ಆ ಪಿಕ್ಚರ್ ಹೋಗಿಲ್ಲ.